ಹಾಯ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ, ಇಂದಿನ ವಿಡಿಯೋದಲ್ಲಿ ಕೆ ಇ ಅವರ kset ಪರೀಕ್ಷೆಗೆ ಸಂಬಂಧಪಟ್ಟಂತೆ ಅಪ್ಡೇಟ್ಗಳನ್ನು ನೋಡೋಣ. ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಸೊ ಆಲ್ರೆಡಿ ನಾನು ಕೆ ಇ ಎ ಫಸ್ಟ್ ಪೇಪರ್ಗೆ ಸಂಬಂಧಪಟ್ಟಂತೆ ಕೀ ಆನ್ಸರನ್ನು ಕೂಡ ಹಾಕಿದ್ದೆ. ಸುಮಾರು ಒಂದು ಹನ್ನೊಂದು ಸಾವಿರ ಜನ ಆ ಒಂದು ವ್ಯೂ ಮಾಡಿದರು. ಸೊ ಅವ್ರಿಗೆಲ್ಲರಿಗೂ ಕೂಡ thank you. ಯಾಕಂದರೆ ಆಲ್ಮೋಸ್ಟ್ ಆಲ್ ನಾವು ಪ್ರಯತ್ನವನ್ನು ಮಾಡಿದ್ದೀವಿ ಸರಿಯಾದ ಉತ್ತರವನ್ನು ಕೊಡಲಿಕ್ಕೆ. ಸೊ ಇನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ಕೆ ಇ ಅವರು ಕೀ ಆನ್ಸರನ್ನು ಯಾವಾಗ ಬಿಡ್ತಾರೆ ಮತ್ತು ಒಂದು ಒ ಎಮ್ ಆರ್ ಅಪ್ಡೇಟ್ ಬಗ್ಗೆ ಒಂದು ಅಪ್ಲೋಡ್ ಮಾಡಿರ್ತಕ್ಕಂಥ ಅಪ್ಡೇಟ್ ಇದೆ, ಅದನ್ನು ತಂದಿದ್ದೀನಿ. ಸೊ ಅದಕ್ಕಾಗಿ ನೋಡೋಣ. ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ಈ ksetಗೆ ಸಂಬಂಧಪಟ್ಟಂತೆ ನೋಡೋಣ. ಸೊ ಫಸ್ಟ್ ನಾನು ಕೆ ಇ ಎ ಮುಖಪುಟಕ್ಕೆ ಬಂದಿದ್ದೀನಿ. ಸೊ ಪ್ರವೇಶದಲ್ಲಿ ಹೋಗೋಣ. ಪ್ರವೇಶದಲ್ಲಿ ಹೋದರೆ ಸೊ ಕೆಳಗಡೆನೆ ಬರೋದು ಯಾವುದಪ್ಪ ಅಂತಂದರೆ ಎಸ್ kset ಎರಡು ಸಾವಿರದ ಇಪ್ಪತ್ತೈದು. ಸೊ kset ಎರಡು ಸಾವಿರದ ಇಪ್ಪತ್ತೈದಕ್ಕೆ ಬಂದಿದ್ದೀನಿ. ಸೊ ತಾವೆಲ್ಲರೂ ಕೂಡ ಅಪ್ಡೇಟ್ ನೋಡ್ತಿರ್ಬೋದು. ಇವತ್ತೇ ಆಗಿರ್ತಕ್ಕಂಥ ಅಪ್ಡೇಟ್ ಇದೆ. ಒ ಎಮ್ ಆರ್ ಸೀಟ್ ವೀಕ್ಷಿಸುವ ಲಿಂಕ್ ಅಂತ ಇದೆ. ಸೊ ಇಲ್ಲಿ ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಸೊ ಕ್ಲಿಕ್ ಮಾಡಿದ ಮೇಲೆ ಸೊ ಏನು ಮಾಡಬೇಕು, ಎಕ್ಸಾಮಿನೇಷನ್ ಅಂತದ ಅಲ್ಲಿ kset ತಗೊಳ್ರಿ. ಸೊ ಡಿಸ್ಟಿಕ್ ಇದೆ. ಸೊ ಕೇವಲ ಇವಾಗ ಏನಾಗಿದ್ದಾರೆ ಅಂದ್ರೆ ಬೆಂಗಳೂರು ಏನಾಗಿದೆ ಬಂದಿದೆ. ಸೊ ಬೆಂಗಳೂರುದು ಮಾತ್ರ ಏನಾಗಿದೆಪ್ಪ ಅಂತಂದ್ರೆ ಅಲ್ಲಿ total one six one code ಇದೆ. ಆಮೇಲೆ ಗೌರ್ಮೆಂಟ್ ಪಿ ಯು ಕಾಲೇಜ್ ಅಂತ ಇದೆ. ಸೊ ಇಲ್ಲಿ ನಾನು ಎಜುಕೇಷನ್ ಬಗ್ಗೆ ಸಂಬಂಧಪಟ್ಟಂತೆ ಏನು ಮಾಡಿದ್ದೀನಿ, ksetಗೆ ಸಂಬಂಧಪಟ್ಟಿರ್ತಕ್ಕಂಥ ಒ ಎಮ್ ಆರ್ ಲಿಂಕ್ಗಳನ್ನು ನಾನು ಏನು ಮಾಡಿದ್ದೀನಿ, ಓಪನನ್ನು ಮಾಡಿದ್ದೀನಿ. ಸೊ ಇದು ಓಪನ್ ಆಗ್ತದೆ. ಸೊ ತಾವೆಲ್ಲರೂ ನೋಡ್ತಾ ಇರ್ಬೋದು. ಸೊ ಇದೇ ತನ್ನಾಗಿರ್ತಕ್ಕಂಥ ಬೇರೆ ವಿಷಯಗಳ ಸೊ ಅದರ್ ಸಬ್ಜೆಕ್ಟ್ ಇದೆಯಲ್ಲ, ಅದು ಕೂಡ ಏನಾಗ್ತದಪ್ಪ ಅಂದರೆ ಶಾರ್ಟ್ಲಿ ಆಗಿರ್ತಕ್ಕಂಥ ಅಪ್ಲೋಡನ್ನು ಮಾಡ್ತಾರೆ. ಸೊ ಬೇರೆ ಎಲ್ಲ ಸಬ್ಜೆಕ್ಟು ಮತ್ತು ಆಲ್ ಡಿಸ್ಟಿಕ್ಸ್, ಓಕೆನಾ. ಸೊ ಒಂದೇದು ನಾಳೆವರೆಗೂ ಕೂಡ, ನಾಳೆ ತಪ್ಪಿದರೆ ನಾಡ್ದು, it means fifth ನವಂಬರ್ವರೆಗೂ ಕೂಡ ನಿಮ್ದು ಏನಾಗ್ಬೋದು, ಆಲ್ ಡಿಸ್ಟಿಕ್ದಲ್ಲಿರ್ತಕ್ಕಂಥ ಒಂದು ಒ ಎಮ್ ಆರ್ಗಳು ಅಪ್ಲೋಡ್ಗಳನ್ನು ಮಾಡ್ಬೋದು. ಇದು ಒಂದನೇದು ಅಪ್ಡೇಟು. ಇನ್ನು ಎರಡನೇದು ಏನಪ್ಪ ಅಂತಂದರೆ ಈ ಕೆ ಅವರು ಬಿಟ್ಟಿರ್ತಕ್ಕಂಥ ಕೆಸೆಟ್ನ ಕೀ ಆನ್ಸರ್ ಬಗ್ಗೆ ಭಾಳಷ್ಟು ಜನರಲ್ಲಿ ಆಫೀಸಿಯಲ್ಲಿ ಪ್ರೊವಿಷನಲ್ ಕೀ ಆನ್ಸರ್ ಯಾವಾಗ ಬರುತ್ತೆ ಅಂತ ಇದೆ, ಓಕೆನಾ. ಸೊ ಈ ಪ್ರೊವಿಷನಲ್ ಕೀ ಆನ್ಸರ್ ಏನಾಗ್ಬೋದಪ್ಪ ಅಂದ್ರೆ ಅದು ಕೂಡ ನಾವೇನು ಮಾಡ್ಬೋದು, ಒಂದು ಟೂ ಡೇಸ್, ಯಾಕಂದರೆ ಎಲ್ಲ ಡಿಸ್ಟಿಕ್ದು ಹೋಗಬೇಕು. ಎಲ್ಲ ಡಿಸ್ಟಿಕ್ ಹೋದ್ಮೇಲೆ ಒ ಎಮ್ ಆರ್ದು ಸ್ಕ್ಯಾನ್ ಆಗ್ತದೆ. ಒ ಎಮ್ ಆರ್ ಸ್ಕ್ಯಾನ್ ಆದ ಕೂಡಲೇ ಏನು ಬಿಡ್ತಾರೆ, ಮಿನಿಮಮ್ ಅನ್ಸತ್ತೆ ಒನ್ ಟೂ ಡೇಸಲ್ಲಿ, it means fifth ನವಂಬರ್ವರೆಗೂ ಕೂಡ ನಿಮ್ದು ಏನು ಆಗ್ಬೋದು, ಕೆ ಇ ಅವ್ರದ್ದು kset ಪ್ರೊವಿಷನಲ್ ಆನ್ಸರ್ ಕೀಯನ್ನು ಬಿಡ್ತಕ್ಕಂಥ ಸಾಧ್ಯತೆ ತುಂಬಾ ಇದೆ. ಸೊ ಇಷ್ಟು ನಾನು ಏನು ಮಾಡಿದ್ದೀನಿ, ಈ ವಿಡಿಯೋದಲ್ಲಿ ಮಾಹಿತಿಯನ್ನು ತಂದಿದ್ದೀನಿ. ಸೊ ತುಂಬ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಿಡಿಯೋ ಲಿಂಕ್ ಇತ್ತು, ಇದಿನ್ನೂ ವರ್ಕ್ ಆಗ್ತಾ ಇದೆ, ಅಪ್ಲೋಡ್ ಮಾಡ್ತಾ ಇರ್ಬೋದು ಅಂತಲೂ ಕೂಡ ಅನಿಸುತ್ತೆ. ಸೊ ಒಟ್ಟಾರೆ ಆಗಿರ್ತಕ್ಕಂಥದ್ದು ಏನಪ್ಪ ಅಂತಂದರೆ ಐದು ಸಬ್ಜೆಕ್ಟ್ಗಳಲ್ಲಿ, it means ಬೆಂಗಳೂರಿನಲ್ಲಿ ನಡೆದಿರ್ತಕ್ಕಂಥ ಎಜುಕೇಷನ್, ಎಲೆಕ್ಟ್ರಾನಿಕ್ಸ್ ಸೈನ್ಸ್ ಆಗಿರ್ಬೋದು. ಸೊ ಭಾಳಷ್ಟು ರೀತಿಯಾಗಿರ್ತಕ್ಕಂಥ ಎಕ್ಸಾಮ್ದು ಏನು ಮಾಡಿದ್ದಾರೆ, ಕೆಲವೊಂದು ಸೆಂಟರ್ಗಳಲ್ಲಿರ್ತಕ್ಕಂಥ ಪರೀಕ್ಷೆ ಒಂದು ಕೀ ಆನ್ಸರ್ಸ್ಗಳನ್ನು ಒ ಎಮ್ ಆರ್ ಸೀಟ್ಗಳನ್ನು ಅಪ್ಲೋಡ್ ಮಾಡಿದ್ದಾರೆ. ಸೊ ಅದನ್ನು ಕೂಡ ವರ್ಕಿಂಗಲ್ಲಿದೆ. ಸೊ ತಾವುಗಳು ಕೂಡ ನೋಡಿಕೊಂಡು ಚೆಕ್ ಮಾಡಿಕೊಡ್ರಿ ಅಂತ ಹೇಳ್ತಾ, ಕೀ ಆನ್ಸರ್ಗಳು ಕೂಡ ಒನ್ ಟೂ ಡೇಸಲ್ಲಿ ಬರ್ಬೋದು. ಸೊ ಬಾಕಿ ಒ ಎಮ್ ಆರ್ ಎಲ್ಲನೂ ಕೂಡ ಏನಾಗ್ಬೋದು, ಕೆ ಅವರು ವಿದಿನ್ ಟೂ ಡೇಸಲ್ಲಿ ಆಲ್ ಡಿಸ್ಟಿಕ್ದು, ಆಲ್ ಸಬ್ಜೆಕ್ಟ್ದು, ಆಲ್ ಸೆಂಟರ್ದು ಕೂಡ ಅಪ್ಲೋಡನ್ನು ಮಾಡ್ತಾರೆ. ಇಷ್ಟು ಈ ವಿಡಿಯೋದಲ್ಲಿ ನಾನು ಅಪ್ಡೇಟನ್ನು ತಂದಿದ್ದೀನಿ. ಸೊ ಖಂಡಿತವಾಗಿ ಮತ್ತೊಂದು ಸಿಗ್ತೀನಿ ಇನ್ನೊಂದು ಕೆ ಎ ಅಪ್ಡೇಟ್ನೊಂದಿಗೆ. Until take care, bye.